ವೀಕ್ಷಕರೇ, ನಿಮ್ಮ ಮೊಬೈಲಲ್ಲಿರುವಂತಹ ಡಾಟಾ ಬೇಗ ಖಾಲಿ ಆಗ್ತಾ ಇದೆಯಾ? ಹಾಗಾದರೆ ತಕ್ಷಣವೇ ಈ ಒಂದು ಐದು ಸೆಟ್ಟಿಂಗ್ಗಳನ್ನು ಆಫ್ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ನೆಟ್ ಅನ್ನುವಂಥದ್ದು ಬೇಗ ಖಾಲಿ ಆಗುತ್ತೆ. ನಿಮಗೆ ಗೊತ್ತಿರದೆ ನಿಮ್ಮ ಮೊಬೈಲ್ ಫೋನಲ್ಲಿ ನೀವು ಬಳಸ್ತಿದ್ರೂ ಕೂಡ ಡಾಟಾ ಅನ್ನುವಂಥದ್ದು ಕುಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಸೆಟ್ಟಿಂಗ್ಗಳನ್ನ ಆಫ್ ಮಾಡಿದ್ರಿ ಅಂತಂದರೆ ಯಾವತ್ತೂ ಕೂಡ ನಿಮ್ಮ ಮೊಬೈಲಲ್ಲಿರುವಂತಹ ಡಾಟಾ ಅನ್ನುವಂಥದ್ದು ಬೇಗ ಕುಲ್ಲ ಆಗೋದಿಲ್ಲ. ಯಾವ ಆ್ಯಪ್ಗಳಿಗೆ ಹೆಚ್ಚು ಡಾಟಾ ಅನ್ನುವಂಥದ್ದು ಕುಲ ಆಗ್ತಾ ಇದೆ, ಸಂಪೂರ್ಣವಾದ ಮಾಹಿತಿಯನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನಾವು ಮೊಬೈಲ್ ಬಳಸಬೇಕಾದ್ರೆ ಡಾಟಾವನ್ನು ಯೂಸ್ ಮಾಡೇ ಮಾಡ್ತೀವಿ. ಆದರೆ ಕೆಲವೊಂದು ಸಮಯದಲ್ಲಿ ನಾವು ಕಡಿಮೆ ಯೂಸ್ ಮಾಡಿದ್ರೂ ಕೂಡ ಏಕಾಏಕಿ ಡಾಟಾ ಅನ್ನುವಂಥದ್ದು ಕುಲ್ಲ ಆಗ್ತಾ ಇರುತ್ತೆ. ನಾವು ಕಡಿಮೆ ಬಳಸಿದ್ರೂ ಕೂಡ ಡಾಟಾ ಅನ್ನುವಂಥದ್ದು ಬೇಗ ಬೇಗನೆ ಕುಲ್ಲ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನಂತಂದರೆ, ಸಾಕಷ್ಟು ಆ್ಯಪ್ಗಳನ್ನು ನಾವು ಫೋನ್ಗಳಲ್ಲಿ ಬಳಸ್ತಾ ಇರ್ತೀವಿ. ಆದರೆ ನಾವು ಯೂಸ್ ಮಾಡ್ತಾ ಇರೋದು ಒಂದು ಆ್ಯಪ್ ಆದರೂ ಕೂಡ ಹಲವಾರು ಆ್ಯಪ್ಗಳು ಏನಿರ್ತಾವೆ ಅಂತಂದರೆ ಆನ್ ಇರ್ತವೆ. ಆ ಆ್ಯಪ್ಗಳು ಕೂಡ ಆ್ಯಕ್ಟಿವ್ ಆಗಿರೋದ್ರಿಂದ ನೀವು ಡಾಟಾವನ್ನು ಆನ್ ಮಾಡಿದ ನಂತರದಲ್ಲಿ ಅವುಗಳಿಗೂ ಕೂಡ ಆ ಡಾಟಾ ಅನ್ನೋದು ಹೋಗ್ತಾ ಇರುತ್ತೆ. ಹೀಗಾಗಿ ನಿಮ್ಮ ಒಂದು ಡಾಟಾ ಅನ್ನುವಂಥದ್ದು ಬೇಗನೆ ಕುಲ ಆಗಿಬಿಡುತ್ತೆ. ಹಾಗಾಗಿ ಈ ಒಂದು ಸೆಟ್ಟಿಂಗ್ಗಳನ್ನ ಮಾಡ್ಕೊಂಡ್ರಿ ಅಂತಂದರೆ ನೀವು ಯಾವ ಆ್ಯಪ್ಗಳನ್ನ ಬಳಸ್ತಾ ಇರ್ತೀರಾ ಆ ಒಂದು ಆ್ಯಪ್ಗಳಿಗೆ ಮಾತ್ರ ಡಾಟಾ ಅನ್ನೋದು ಕುಲ ಆಗುತ್ತೆ. ಇನ್ನು ಯಾವುದೇ ಆ್ಯಪ್ಗಳಿಗೂ ಕೂಡ ಈ ಒಂದು ಡಾಟಾ ಅನ್ನುವಂಥದ್ದು ಬಳಕೆ ಆಗೋದಿಲ್ಲ. ನಿಮ್ಮ ಫೋನಲ್ಲಿ ಯಾವ ಅಪ್ಲಿಕೇಶನ್ಗಳು ಹೆಚ್ಚು ಡೇಟಾವನ್ನು ಬಳಸುತ್ತವೆ ಎಂಬುದನ್ನು ನೀವೇ ಕಂಡು ಹಿಡಿಬೋದು. ಯಾವ ರೀತಿ ಅಂತಂದರೆ, ಪ್ರತಿಯೊಂದು ಸ್ಮಾರ್ಟ್ ಫೋನಲ್ಲಿ ಸೆಟ್ಟಿಂಗ್ ಆಪ್ಷನ್ ಅನ್ನುವಂಥದ್ದು ಕೊಟ್ಟಿರ್ತಾರೆ. ಆ ಒಂದು ಸೆಟ್ಟಿಂಗ್ನಲ್ಲಿ ಈ ಒಂದು ಅಪ್ಲಿಕೇಶನ್ಗಳನ್ನ ನೀವು ಆಫ್ ಮಾಡಿದ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಬಳಸುವಂತಹ ಆ್ಯಪ್ಗಳನ್ನ ಬಿಟ್ಬಿಟ್ಟು ಇನ್ನು ಬೇರೆ ಆ್ಯಪ್ಗಳಿಗೆ ಈ ಒಂದು ಡಾಟಾ ಅನ್ನುವಂಥದ್ದು ಬಳಕೆ ಆಗೋದಿಲ್ಲ. ಹಾಗಾದರೆ ಯಾವ ಅಪ್ಲಿಕೇಶನ್ಗಳಿಗೆ ಹೆಚ್ಚು ಡಾಟಾ ಅನ್ನುವಂಥದ್ದು ಕುಲ್ಲ ಆಗ್ತಾ ಇದೆ ಅಂತ ಯಾವ ರೀತಿ ಪತ್ತೆ ಹಚ್ಚೋದು ಅಂತ ಈ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ನಿಮಗೆ ನೋಡ್ಬೋದು. ಮೊದಲನೇದಾಗಿ ನಿಮ್ಮ ಒಂದು ಮೊಬೈಲಲ್ಲಿ ಕೊಟ್ಟಿರುವಂತಹ ಸೆಟ್ಟಿಂಗ್ ಆಪ್ಷನ್ ಮೇಲೆ ಬನ್ನಿ. ಆ ಒಂದು ಸೆಟ್ಟಿಂಗನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಓಪನ್ ಆಗುತ್ತೆ. ಕೆಲವೊಂದು ಮೊಬೈಲ್ಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಆದರೆ ನೀವು ಏನು ಮಾಡಬೇಕು ಅಂತಂದರೆ ಮೊಬೈಲ್ ನೆಟ್ವರ್ಕ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಮೊಬೈಲ್ ನೆಟ್ವರ್ಕ್ ಅಂತ ಇದೆ. ಈ ರೀತಿ ಇರುತ್ತೆ ನೋಡಿ ಎಲ್ಲರ ಮೊಬೈಲಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಮೊಬೈಲ್ ನೆಟ್ವರ್ಕ್ ಅಂತ ಇದೆ. ನಿಮ್ಮದು ಫೋರ್ ಜಿ ಆಗಿರ್ಬೋದು, ಫೈವ್ ಜಿ ಆಗಿರ್ಬೋದು, ಯಾವ ನೆಟ್ವರ್ಕ್ ಇರುತ್ತೆ ಆ ಒಂದು ನೆಟ್ವರ್ಕ್ ಅನ್ನೋದು ಮೇಲೆ ಕೊಟ್ಟಿರ್ತಾರೆ. ಕೆಳಗಡೆ ಕಾಣ್ತಾ ಇರ್ಬೋದು ನಿಮ್ಮ ಮೊಬೈಲಲ್ಲಿರುವಂತಹ ಪ್ರತಿಯೊಂದು ಆ್ಯಪ್ಗಳನ್ನಂಥದ್ದು ಇಲ್ಲಿ ಕಾಣ್ತಾ ಇರ್ಬೋದು. ಈ ಎಲ್ಲ ಆ್ಯಪ್ಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ, ನೀವು ಮೊಬೈಲ್ ನೆಟ್ವರ್ಕನ್ನು ಆನ್ ಮಾಡಿದ ನಂತರದಲ್ಲಿ ಡಾಟಾ ಯೂಸ್ ಮಾಡ್ತಿರ್ತೀರಲ್ಲ, ಇವು ಆನ್ ಇದ್ವು ಅಂತಂದರೆ ಈ ಎಲ್ಲ ಆ್ಯಪ್ಗಳಿಗೂ ಕೂಡ ಡಾಟಾ ಅನ್ನುವಂಥದ್ದು ಖಾಲಿ ಆಗಿಬಿಡುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಪ್ರತಿಯೊಂದು ಆ್ಯಪ್ಗಳಿಗೆ ಇವಾಗ ಡಾಟಾ ಅನ್ನುವಂಥದ್ದು ಹೋಗ್ತಾ ಇರುತ್ತೆ. ಏಕೆಂತಂದರೆ ಇಲ್ಲಿ ಎಲ್ಲ ಆ್ಯಪ್ಗಳಿಗೂ ಆನ್ ಅನ್ನೋದು ಇಲ್ಲಿ ಕಾಣ್ತಾ ಇರ್ಬೋದು. ಅವುಗಳನ್ನ ಆಫ್ ಮಾಡಬೇಕಾಗುತ್ತೆ. ಅಂದರೆ ನೀವು ಯಾವ ಆ್ಯಪ್ಗೆ ಡಾಟಾನ ಬಂದ್ ಮಾಡಬೇಕು ಅಂತ ಇದ್ದೀರಾ ಆ ಆ್ಯಪ್ಗಳನ್ನ ಆಫ್ ಮಾಡಬೇಕಾಗುತ್ತೆ. ಎಸ್, ನೋಡ್ತಾ ಇರ್ಬೋದು ಇವಾಗ ನಾನು ನಾಲ್ಕೈದು ಆ್ಯಪ್ಗಳನ್ನ ಇವಾಗ ಆಫ್ ಮಾಡಿದ್ದೀನಿ. ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಈ ರೀತಿ ಆಫ್ ಮಾಡೋದ್ರಿಂದ ಆ ಒಂದು ಆ್ಯಪ್ಗಳಿಗೆ ನೀವು ಡಾಟಾ ಆನ್ ಮಾಡಿದ ನಂತರದಲ್ಲಿ ಡಾಟಾ ಅನ್ನುವಂಥದ್ದು ಆ ಆ್ಯಪ್ಗಳಿಗೆ ಹೋಗೋದಿಲ್ಲ. ಇದರಿಂದ ನಿಮ್ಮ ಡಾಟಾ ಅನ್ನುವಂಥದ್ದು ತುಂಬಾ ಸೇವ್ ಆಗುತ್ತೆ. ನಿಮಗೆ ಯಾವ ಆ್ಯಪ್ ಬೇಕಾಗಿದೆ ಅದಕ್ಕೆ ಮಾತ್ರ ಆನ್ ಮಾಡ್ಕೊಂಡಿರಿ ಅಂತಂದರೆ ಅದಕ್ಕೆ ಮಾತ್ರ ಡಾಟಾ ಅನ್ನುವಂಥದ್ದು ಅಲ್ಲಿ ಹೋಗ್ತಾ ಇರುತ್ತೆ.
ಈ ರೀತಿಯಾಗಿ ನಿಮ್ಮ ಒಂದು ಮೊಬೈಲ್ ಡಾಟಾವನ್ನು ನೀವು ಸೇವನ್ನು ಮಾಡ್ಕೊಳ್ಬೋದು, ಜಾಸ್ತಿ ಕೂಡ ಖಾಲಿ ಆಗೋದಿಲ್ಲ. ಇನ್ನು ಯಾವ ಆ್ಯಪ್ಗಳಿಗೆ ಡಾಟಾ ಬೇಗ ಖಾಲಿ ಆಗುತ್ತೆ ಅಂತ ನೋಡೋದಾದರೆ, ನೀವು ಜಾಸ್ತಿ ವಾಟ್ಸಪ್ಪನ್ನು ಯೂಸ್ ಮಾಡ್ತಾ ಇದ್ದೀರಿ ಅಂತಂದರೆ ವಾಟ್ಸಪ್ಗೆ ಜಾಸ್ತಿ ಡಾಟಾ ಅನ್ನುವಂಥದ್ದು ಕುಲ್ಲಾಗುತ್ತೆ. ಇಲ್ಲಿ ಜಾಸ್ತಿ ನೆಟ್ ಬೇಕಾಗುತ್ತೆ ವಾಟ್ಸಪ್ ಬಳಸಿದರೆ, ಇಲ್ಲಿ ಬೇಗನೆ ನೆಟ್ ಕುಲ್ಲಾಗುವಂಥದ್ದು. ಇನ್ನು ಎರಡನೇ ಸ್ಥಾನದಲ್ಲಿ ಬಂದಿರುವಂಥದ್ದು ಇನ್ಸ್ಟಾಗ್ರಾಮು. ಸಾಕಷ್ಟು ಜನರು ರೀಲ್ಸ್ಗಳನ್ನ ನೋಡ್ತಾ ಇರ್ತೀರ, ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಟೈಮನ್ನು ಸ್ಪೆಂಡ್ ಮಾಡ್ತಾ ಇರ್ತೀರ, ಅಲ್ಲಿಯೂ ಕೂಡ ಡಾಟಾ ಅನ್ನೋಂಥದ್ದು ಬೇಗ ಖಾಲಿ ಹೋಗುತ್ತೆ. ಯಾಕೆಂತಂದರೆ ಅಲ್ಲಿಯೂ ಕೂಡ ಡಾಟಾ ಅನ್ನೋಂಥದ್ದು ಸ್ಪೀಡಾಗಿ ಜಗ್ತಾ ಇರುತ್ತೆ. ಇನ್ನು ಅದೇ ರೀತಿ ಮೂವಿಗಳನ್ನು ನೋಡೋದಕ್ಕೋಸ್ಕರ ಹಾಟ್ಸ್ಟಾರನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಅಲ್ಲಿ ಮೂವಿ ಕೂಡ ನೋಡ್ತಾ ಇರ್ತೀರ, ಅಲ್ಲೂ ಕೂಡ ಬೇಗನೆ ನೆಟ್ ಕುಲ್ಲಾಗುತ್ತೆ. ಇನ್ನು ಸಾಕಷ್ಟು ಜನರು ಆನ್ಲೈನ್ ಶಾಪಿಂಗನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀರ, ಅಲ್ಲಿಯೂ ಕೂಡ ನೆಟ್ ಅನ್ನುವಂಥದ್ದು ಬೇಗ ಖಾಲಿ ಆಗ್ತಾ ಇರುತ್ತೆ. ಈ ಆ್ಯಪ್ಗಳ ಮುಖಾಂತರವೇ ಜಾಸ್ತಿ ನೆಟ್ ಅನ್ನುವಂಥದ್ದು ಬೇಗನೆ ಮೊಬೈಲಲ್ಲಿ ಕುಲಾಗುವಂಥದ್ದು. ಅದಕ್ಕೋಸ್ಕರ ನೀವು ಯಾವಾಗ ಬಳಸ್ತಾ ಇರ್ತೀರ ಅವಾಗ ಮಾತ್ರ ಆನ್ ಮಾಡಿಕೊಂಡು, ಮಿಕ್ಕಿದ ಟೈಮಲ್ಲಿ ನೀವು ಬೇರೆ ಏನಾದರೂ ಯೂಸ್ ಮಾಡ್ತಾ ಇದ್ದೀರಿ ಅಂತಂದರೆ ಅವಾಗ ಇವುಗಳನ್ನೆಲ್ಲ ಆಫ್ ಮಾಡಿಬಿಟ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲಲ್ಲಿರುವಂತಹ ಡಾಟಾ ಅನ್ನುವಂಥದ್ದು ಬೇಗನೆ ಕುಲಾಗೋದಿಲ್ಲ. ಈ ರೀತಿಯಾಗಿ ಸೆಟ್ಟಿಂಗ್ಗಳನ್ನ ಆಫ್ ಮಾಡೋ ಮುಖಾಂತರ ನಿಮ್ಮ ಮೊಬೈಲಲ್ಲಿರುವಂತಹ ಡಾಟಾವನ್ನು ಸೇವ್ ಮಾಡ್ಬೋದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. Thank you.